ನಿಮ್ಮ ಹೆಸರಕ್ಕ?
ನನ್ನ ಹೆಸರು ಮೀನಾಕ್ಷಿ ಅಂತ ಹೇಳಿ.
ಮೀನಾಕ್ಷಿ. ಎಲ್ಲಿಂದ ಬಂದದ್ದು?
ನಾವು ಒಂದು ತಾಯಿ ಮನೆ ಮಡಂತ್ಯಾರು, ನಾವು ಇರೋದು ಗೋವಾದಲ್ಲಿ.
ಗೋವಾದಲ್ಲಿರುವುದಾ? ಹಾಂ ಹಾಂ.
ಹೌದು.
ಏನಾಗಿದೆ? ಯಾಕೆ, ಏನು ಪ್ರಾಬ್ಲಮ್?
ನನಗೆ ಇದು ಒಂದೂವರೆ ವರ್ಷ ಆಗ್ತಾ ಬಂತು.
ಹಾಂ
ನನ್ನ ಇದು ಇದ್ರಲ್ಲಿ ಪಿತ್ತಕೋಶದಲ್ಲಿ ಹದಿನೆಂಟು ಎಮ್ ಎಮ್ ಕಲ್ಲಿದೆ, ಅದನ್ನು ಆಪ್ರೇಷನ್ ಮಾಡಬೇಕಂತ ಹೇಳಿದ್ದಾರೆ ಡಾಕ್ಟರ್.
ಹಾಂ ಹಾಂ. ನೋವುಂಟಾ ಅದು?
ನೋವು ಅಂತ ಹೇಳಿಕೊಂಡೆ ನನಗೆ ಬೇರೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ನನಗೆ ವಾಂತಿ ಬರುವುದು, ಈ ಕೈಯೆಲ್ಲ ನೋವಾಗೋದು.
ಏನಾಗ್ತಾ ಉಂಟು? ಹಾಂ, ಈಗ ನೋವುಂಟ ಕೈ?
ಕೈ ಈಗ ನೋವಿಲ್ಲ, ನೋವಾಗುವುದೆಲ್ಲ ಇರ್ತದೆ, ಮತ್ತು ಸೊಂಟ ನೋವು ಅದೆಲ್ಲ ಸ್ವಲ್ಪ.
ಹಾಂ, ಸೊಂಟ ನೋವುಂಟ ಈಗ? ಅದರಿಂದ ಅದರಿಂದಾಗೆ ಬರುವುದು ಅದು?
ಹೌದು, ಅದರಿಂದಾಗಿ
ಆ ಪಿತ್ತ ಕಲ್ಲಿನಿಂದ ಸೊಂಟ ನೋವು ಬರ್ತದೆ, ಕೈ ನೋವು ಬರ್ತದೆ.
ಹೌದು.
ಬೇರೆ ಏನು ಸಿಂಪ್ಟಮ್ಸ್?
ಅದು ಸೊಂಟ ಇದು ಕಲ್ಲಿನಿಂದಾಗಿ ಅಲ್ಲ, ಈ ರೀತಿ ಬರ್ತಾ ಇತ್ತು.
ಹಾಂ, ಬರ್ತೈತಾ? ಓಕೆ.
ಹೌದು, ಈಗ ಸ್ವಲ್ಪ ಇದು ಕಡಿಮೆ ಆಗಿದೆ.
ಹಾಂ,
ಆದರೆ ಡಾಕ್ಟರ್ ಹೇಳಿದ್ದಾರೆ ಅದು ಆಪ್ರೇಷನ್ ಮಾಡಬೇಕು, ಆಪ್ರೇಷನ್ನಿಂದ ತೆಗಿ ತೆಗಿಬೇಕು, ಬೇರೆ ಆಪ್ಷನ್ ಇಲ್ಲ ಅಂತ ಹೇಳಿದ್ದಾರೆ.
ವರ್ಷ ತೆಗಿಬೇಕಂತ ಹೇಳಿದ್ದಾರೆ. ಓಕೆ ಓಕೆ ಓಕೆ. ಈಗ ಸೊಂಟ ನೋವು ಉಂಟಾ ನಿಮಗೆ?
ಸ್ವಲ್ಪ
ಹಾಂ, ಸ್ವಲ್ಪ ಉಂಟಲ್ಲ? ಮುಟ್ಟಿ ನೋಡಿ, ಬಗ್ಗಿ ನೋಡಿ. ಉಂಟು, ಸ್ವಲ್ಪ ಉಂಟಲ್ಲ?
ಜಾಸ್ತಿ ಇಲ್ಲ, ಸ್ವಲ್ಪ ಇದೆ.
ಹಾಂ, ಬೇರೆ ಏನು ಪ್ರಾಬ್ಲಮ್ ಉಂಟು ಅಷ್ಟೇ?
ಮತ್ತು ದಮ್ಮಿದು ಪ್ರಾಬ್ಲಮ್ ಇದೆ, ಅಸ್ತಮ ಪ್ರಾಬ್ಲಮ್ ಈಗ ಸಾಧಾರಣ ಒಂದು ಒಂಬತ್ತು ವರ್ಷದಿಂದ ಇದೆ ಅಸ್ತಮ.
ಅಸ್ತಮದ ಪ್ರಾಬ್ಲಮ್ ಇದೆ. ಎಷ್ಟು ಸಮಯದಿಂದ ಅದಕ್ಕೆ ಔಷಧಿ ತಗೊಳ್ತಾ ಇದ್ದೀರಾ?
ಹೌದು, ಔಷಧ ತಗೊಳ್ದೆ
ಈಗ ಸಹ ಅದು ಇವತ್ತು ಕೂಡ ತಗೊಂಡಿದ್ದೀರಾ ಔಷಧಿ?
ಇಲ್ಲ, ಇವತ್ತು ತೆಕ್ಕೊಳ್ಳಿಲ್ಲ ನಾನು.
ಹಾಂ
ಆ್ಯಕ್ಚುಲಿ ನಾನು ಪಂಪೆಲ್ಲ ತೆಕ್ಕೊಳ್ಬೇಕು ನನಗೆ.
ಹಾಂ ಹಾಂ.
ಈಗ ಇವತ್ತು ಪಂಪೆಲ್ಲ ಏನು ತೆಕ್ಕೊಳ್ಳಿಲ್ಲ, ಇಲ್ದಿದ್ರೆ ನಾನು ಬೇರೆ ಟೈಮಲ್ಲಿ ಪಂಪೆಲ್ಲ ಹೌದು ತಗೊಳ್ಬೇಕಾಗ್ತದೆ ಅಂತ ಹೇಳಿದ್ರೆ ಈಗ ಎ ಸಿಯಲ್ಲಿ ಇವತ್ತು ನಾನು ಇದ್ದೇನೆ, ಆದರೆ ನನಗೆ ಯಾವುದೇ ಸಿಂಟಮ್ಸ್ಗಳು ಕಾಣಿಸ್ತೇ ಇಲ್ಲ.
ಡೈಲಿ ತಗೊ, ದಿನಾಲು ತಗೊಳ್ತೀರಿ? ಹಾಂ ಹಾಂ. ಕಾಣಲಿಲ್ಲ. ಯಾಕೆ ಗೊತ್ತಾ?
ಕರ್ತ
ಇಲ್ಲಿ ಯಾರ ಸಾನ್ನಿಧ್ಯ ಇದೆ ಗೊತ್ತುಂಟಾ?
ಕರ್ತನ ಸನ್ನಿಧಿ.
ಯೇಸುವಿನ ಸಾನ್ನಿಧ್ಯ ಇದೆ ಇಲ್ಲಿ.
ಮಕ್ಕಳಿಗೆ ಎರಡು ವರ್ಷ ಆಗ್ತಾ ಬಂತು, ಅವರಿಗೆ ಯಾವತ್ತು ಥಂಡಿ ಆಗ್ತದೆ ಅವರಿಗೆ ಕಫ ಬರ್ತದೆ.
ಯಾರಿಗೆ?
ಇಬ್ಬರಿಗೆ, ಇವರು ಇಬ್ಬರು ಟ್ವಿನ್ಸ್ ಇವ್ರ ಮಕ್ಕಳು, ಅಬಿಗೈಲ್ ಮತ್ತು ಸ್ಯಾಮ್ಯಲ್.
ಇವರಿಬ್ಬರಿಗೆ. ಹಾ, ಟ್ವಿನ್ಸ್. ಹಾ, ಓಕೆ.
ಆದರೆ ಅವರಿಗೆ ಒಂದು ಎರಡು ವರ್ಷ ಆಗ್ತಾ ಬಂತು, ಎಲ್ಲ ಕಫ ಟೆಸ್ಟ್ ಮಾಡಿಸಿದೆ, blood ಟೆಸ್ಟ್ ಮಾಡಿದೆ, ಎಲ್ಲ ರಿಪೋರ್ಟ್ ಎಲ್ಲ ನಾರ್ಮಲ್ ಬರ್ತದೆ.
ಹಾ ಹಾ.
ಆದರೆ ಅವರಿಗೆ ಸ್ವಲ್ಪ ಥಂಡಿ ಆದ ತಕ್ಷಣ ಅವರಿಗೆ ಕಫ ಬರ್ತದೆ. ಈಚೆಗೆ ಒಂದು ವಾರ ಆಯಿತು ಅವನಿಗೆ ಪಂಪ್ ಇಡಬೇಕಾದ ಪರಿಸ್ಥಿತಿ ಮಗನಿಗೆ.
ಮಗನಿಗೆ ಮಗನಿಗೆ.
ಹೌದು, ಆದರೆ ಅವ್ರು ಹೇಳಿದರು ಅದು ಅವನಿಗೆ ದಮ್ಮಿದ್ದು ಸ್ವಲ್ಪ ಇದೆ ಅಂತೇಳಿ.
ಹಾ, ಓಕೆ.
ಇಷ್ಟೋ ತನಕ ನಾವು ಯಾವುದು ಪ್ರಾಬ್ಲಮ್ ಸಿಗಲಿಲ್ಲ ನಮಗೆ.
ಡಾಕ್ಟರ್ ಹೇಳಿದಾರಾ? ಹಾಂ,
blood ಟೆಸ್ಟ್ ಮಾಡಿಸಿದೆವು, ಕಫ ಟೆಸ್ಟ್ ಮಾಡಿ, ಟಿ ಬಿ ಇದೆ ಎಲ್ಲ ಟೆಸ್ಟ್ ಮಾಡಿಸಿದ್ರೆ ಯಾವುದು ಪ್ರಾಬ್ಲಮ್ ಸಿಕ್ಕಿರಲಿಲ್ಲ.
ಇಲ್ಲ. ಹಾಂ ಹಾಂ, ಓಕೆ ಓಕೆ.
ಇತ್ತೀಚೆಗೆ ಒಂದು ಸ್ವಲ್ಪ ಇದಾಗಿದೆ, ಅದು ತುಂಬ ವರ್ಷದಿಂದ. ಸ್ವಲ್ಪ ಒಂದು ವಾರ ಸರಿ ಇದ್ದರೆ ಇನ್ನೊಂದು ವಾರ ಅವರಿಗೆ ಮೆಡಿಸಿನ್.
ಇವತ್ತು ಹೋದದ್ದು ಅದು ತಿರುಗಿ ಬರುವುದಿಲ್ಲ.
ಆಮೇನ್ ಅವನಿಗೆ ಕೂಡ.
ಒಂದು ವಾಕ್ಯ ಓದುವ, ವಿಮೋಚನ ಕಾಂಡ ಹದಿನಾಲ್ಕು ಹದಿಮೂರು ಓದಿ ಜೋರಾಗಿ. Exodus chapter fourteen verses thirteen. ವಿಮೋಚನ ಕಾಂಡ ಹದಿನಾಲ್ಕು ಹದಿಮೂರು.
ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಈ ಹೊತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ.
ಈ ಹೊತ್ತು ನೋಡುವ ಐಗುಪ್ತರನ್ನು ಈ ಆ ಆ ಎಂದಿಗೂ, ಇನ್ನು ಮುಂದೆ ಎಂದಿಗೂ. ಎಲ್ಲ ಹೇಳಿ, ನೀವು ಹೇಳಿ ಅಕ್ಕ.
ಈ ಹೊತ್ತು ನೋಡುವ ಈ ಕಾಯಿಲೆಯನ್ನು ನನ್ನ ಮಕ್ಕಳಲ್ಲಿ ನನ್ನಲ್ಲಿ ಕಾಣುವಂತ ಈ ಕಾಯಿಲೆಯನ್ನು ಎಂದಿಗೂ ನೋಡುವುದಿಲ್ಲ.
ಈ ಹೊತ್ತು ನೋಡುವ ಈ ಕಾಯಿಲೆಯನ್ನು ನನ್ನ ಮಕ್ಕಳಲ್ಲಿ ನನ್ನಲ್ಲಿ ಕಾಡುವಂಥ ಈ ಕಾಯಿಲೆಯನ್ನು ಎಂದಿಗೂ ನೋಡುವುದಿಲ್ಲ.
ಆಮೇನ್. ಓಕೆ.
ಆಮೇನ್ ಆಮೇನ್.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಮಗುವನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಎಲ್ಲ ಕಫ, ಕೆಮ್ಮು, ಶೀತ ಉತ್ಪತ್ತಿ ಮಾಡುವ, ಅಸ್ತಮ, ಬ್ರೀತಿಂಗ್ ಪ್ರಾಬ್ಲಮ್ ತರುವ ಅಂಧಕಾರ ಬಲಗಳು, ರೋಗಾತ್ಮಗಳು ಮಗುವಿನ ಶರೀರ ಬಿಟ್ಟು ಹೋಗಲಿ. ಸೌಖ್ಯವನ್ನು ಮಗುವಿನ ಶರೀರದಲ್ಲಿ ನಜರೇತಿನ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ. ಯೇಸುನ ಬಾಸುಂಡಗಳ ಮೂಲಕ ಮಗು ಗುಣವಾಯ್ತು. ತಿರುಗಿ ಅದು ಬರಬಾರ್ದು. ಚೆಸ್ಟ್ ಅಲ್ಲಿ ಇನ್ಫೆಕ್ಷನ್ ಉಂಟು ಮಾಡುವ ಎಲ್ಲ ರೋಗಾತ್ಮಗಳು ಅಳಿಯಲಿ ಯೇಸು ನಾಮದಲ್ಲಿ. Free in the name of Jesus. Totally freedom release ಮಾಡ್ತೇನೆ ಯೇಸು ನಾಮದಲ್ಲಿ. ಈ ಮಗುವನ್ನು ಕೂಡ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಮಗುನ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಓಡುವ ರೋಗಾತ್ಮ ಶಕ್ತಿ, ಅಸ್ತಮದ ಆತ್ಮವನ್ನು, ಕಫದ ಆತ್ಮನ, ಇನ್ಫೆಕ್ಷನ್ ಆತ್ಮವನ್ನು ಯೇಸು ನಾಮದಲ್ಲಿ ಮಗುನ ಶರೀರದಿಂದ, ಚೆಸ್ಟ್ ಇಂದ, ಲಂಗ್ಸ್ ಇಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Free in the name of Jesus. Free ಆಗಲಿ. ಸೈತಾನ ಕೆಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಸೈತಾನ ಕೆಡಿತದ ಮೇಲೆ ಪರಿಶುದ್ಧಾತ್ಮನ ಅಗ್ನಿ ಹಿಡಿಯಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ಆಮೆನ್. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸ್ತೇನೆ. ಯೇಸುವಿನ ನಾಮದಲ್ಲಿ ಅವರ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ ಅವರ ಆರೋಗ್ಯಕ್ಕೆ ದೂರ ಹೊಡುವ ಎಲ್ಲ ನೆಗೆಟಿವ್ ಸ್ಪಿರಿಟ್ಗಳನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾರೆ. ಫ್ರೀ ಬಿಟ್ಟು ಔಟ್ ಇವನ್ ಔಟ್. ಪಿತ್ತಕೋಶದಲ್ಲಿರುವ ಕಲ್ಲಿನ ಮೂಲಕ, ರಾತ ಸೊಂಟದಲ್ಲಿ ನೋವನ್ನುಂಟು ಮಾಡೋದ್ರ ಮೂಲಕ, ಹೋರಾಡುವಂತ ಕೈಯಲ್ಲಿ ನೋವನ್ನುಂಟು ಮಾಡೋದು ಮೂಲಕ ಹೋರಾಡುವಂತ ದುಷ್ಟ ಅಂಧಕಾರ ಶಕ್ತಿ ಹೊರಗೆ ಬಾ. Out in the name of Jesus. ಸೌಖ್ಯವಾಗಲಿ, ಸೌಖ್ಯವಾಗಲಿ. ಉಸಿರಾಟ ತೊಂದರೆ ತರುವ ಅಸ್ತಮ ಉಂಟು ಮಾಡುವ ದುಷ್ಟ ದುಷ್ಟ ಪಿಶಾಚಿಯೇ ಬಾ ಹೊರಗೆ. Spirit of asthma, come out right now, come out. Lungs ಮೇಲಿರುವ ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಅಗ್ನಿ ಹಿಡಿಯಲಿ. ಬಿಟ್ಟೋಗ್, ಬಿಟ್ಟೋಗ್. ಲಂಗ್ಸ್ ಫ್ರೀ ಆಗಲಿ, ಲಂಗ್ಸ್ ಫ್ರೀ ಆಗಲಿ. Yes, out demon, out, out. ಬಿಟ್ಟೋಗು, ಬಿಟ್ಟೋಗು, ಬಿಟ್ಟೋ ಪಿಶಾಚಿ, ಐ ಬಿಡೋ, ಬಿಡೋ. Out demon in the name of Jesus. ರೋಗಾತ್ಮ ಶಕ್ತಿಯ ಬಿಟ್ಟೋಗು. ಲಂಗ್ಸ್ ಇಂದ ಹೊರಗೆ ಬಾ, ಲಂಗ್ಸ್ ಇಂದ ಹೊರಗೆ ಬಾ. Spirit of asthma out in the name of Jesus. ಪಿತ್ತಕೋಶದಲ್ಲೂ ಕಲ್ಲು ಅದು ಹೊರಗೆ ಬರಲಿ ರೈಟ್ ನಾವು. ಭುಜದ ನೋವು, ಕೈ ನೋವು, ಸೊಂಟದ ನೋವೆಲ್ಲ ಹೊರಗೆ ಹೋಗಲಿ. ಇವರನ್ನು ಫ್ರೀ ಮಾಡ್ತೇವೆ ಯೇಸು ನಾಮದಲ್ಲಿ. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡುವುದಿಲ್ಲ ಯೇಸು ಹೇಳಿದ್ದಾನೆ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಇವರು ದೇವರ ಮಗುವಾಗಿದ್ದಾರೆ. ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಯಾವುದೆಲ್ಲ ಇವರ ಶರೀರದಲ್ಲಿ ಸೇರ್ಕೊಂಡಿದೆ, ಅದಕ್ಕೆ ಆಜ್ಞಾಪಿಸ್ತೇನೆ, ಹೊರಗೆ ಬಾ ಎಂದು.
Free ಆಗಿ ಔಟ್. ಕೂತ್ಕೊಳ್ಸಿ, ಕೂತ್ಕೊಳ್ಸಿ ಅವರನ್ನು. ಔಟ್, ಔಟ್, ಬಾ ಹೊರಗೆ, ಹೊರಗೆ ಬಾ. Out, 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 ಬಾ ಹೊರಗೆ. Out, name of Jesus, out, out, come out demon. Spirit of asthma, spirit of back pain, spirit of shoulder pain, out in the spirit of gallbladder stone, out in the name of Jesus. Free ಆಗಲಿ ಸಹೋದರಿ. ಏಯ್, ಕಟ್ಟು ಅಳಿಯಲಿ, ಎಲ್ಲ ಮಾಂತ್ರಿಕ ಬಲಗಳು ಅಳಿಯಲಿ, ಈ ಸಹೋದರ ಕಟ್ಟಿರುವಂತಹ ದುಷ್ಟ ಅಂಧಕಾರ ಬಲಗಳು ಅಳಿಯಲಿ. Out, out demon, free, come out, out. ಬಿಟ್ಟೋಗ್, ಹೊರಗೆ ಬಾ, ದುಷ್ಟ ಪಿಶಾಚಿ ಹೊರಗೆ. Out, out. ಕಟ್ಟು ಅಳಿಯಲಿ, ಆ ಮಾಂತ್ರಿಕ ಕಟ್ಟು ಅಳಿಯಲಿ, ರೋಗಾತ್ಮ ಕಟ್ಟು ಅಳಿಯಲಿ, ಔಷಧಿಗೆ ಅಧೀನಪಡಿಸುವ ದುಷ್ಟ ಅಂಧಕಾರ ಬಲ ಅಳಿಯಲಿ, ಶಸ್ತ್ರಚಿಕಿತ್ಸೆಗೆ ಅಧೀನಪಡಿಸುವ ಆ ದುರಾತ್ಮ ಅಳಿಯಲಿ. ಬಿಟ್ಟ ಪಿಶಾಚಿ. ಪ್ರತಿಯೊಂದು ಸೈತಾನ ಇವರಿಗೆ ಎದುರಾದ ಸೈತಾನಿಕ ಯೋಜನೆಗಳನ್ನು ಯೇಸು ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾನೆ. ಫ್ರೀ ಆಗಲಿ in the name of Jesus. ರೇಕೆ ಶೇಕೆ ರಿವಾಸ. One Peter two twenty four. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರಿ ಗುಣವಾಯಿತು. ನೂರೇಳು ಕೀರ್ತನೆ ಇಪ್ಪತ್ತನೇ ವಾಕ್ಯ. ಆತನು ತನ್ನ ವಚನವನ್ನು ದೂತನೆಂಬಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟರು. ಅವರಿಗೆ out, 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 come out demon, come out, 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 name of Jesus, out, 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 name of Jesus, come out, come out demon in the name of Jesus, out, come out, come out, name of Jesus. I command you demon, obey me, out, out, freedom, total freedom in the name of Jesus. Makrate lete, yes, out. Rokoma seterika tharaba. Freedom release ಮಾಡ್ತಾ, ಸಂಪೂರ್ಣವಾದ ಫ್ರೀಡಮ್ ಈ ಮಗಳಲ್ಲಿ ಯೇಸು ನಾಮ ರಿಲೀಸ್ ಮಾಡ್ತಾ ಇದ್ದಾನೆ. ಬಂಧನಗಳು ಪೂರ್ಣವಾಗಿ ಅಳಿದೋಗಲಿ, ದುರಾತ್ಮ ಶಕ್ತಿ ಬಿಟ್ಟೋಗಲಿ, ಕಿತ್ಕೊಂಡೋಗಿ ಸಮುದ್ರಕ್ಕೆ ಬೀಳನ್ನು ಅಪ್ಪಣೆ ಕೊಡ್ತಾನೆ. ಬಂಧನಗಳು ಅಳಿಯಲಿ, ತಿರುಗಿ ಬರಕೂಡದು. ಮಾರ್ಕ ಒಂಬತ್ತು ಇಪ್ಪತ್ತೈದು ಇಪ್ಪತ್ತಾರು, ಮಾರ್ಕ ಒಂಬತ್ತು ಇಪ್ಪತ್ತೈದು ಇಪ್ಪತ್ತಾರು ಪ್ರಕಾರವಾಗಿ ಕಟ್ಟಡ ಇಡುತ್ತಾ ಇದ್ದಾನೆ. ಇವರ ಶರೀರ ಇರಕೂಡದು, ತಿರುಗಿ ಬರಕೂಡದು. Name of Jesus. ರೇಕೆ ಶೇಕೆ ರಿಮ ಸಂಡರಿಬ ರೋಮಕ ಸೆತೆಲಿಕ ತರಬ ಅರ್ಬಟ್ ಲೆಕೆ ತುರಂದಲೆ ಮಮೋಂತ ಹಸ್ಕೆ ಲಿಮೇಕೆ ತುರೋ ಲಿಬೆಕೆ ಠೆರೆಟೆ ಲಿಕ ಸಕ್ಕ ತುರಿ ಬಲೆ ಮೋಕ್ರ ಠಲಬ. ಹೊಟ್ಟೆ ಫ್ರೀ ಆಗಲಿ, ಪಿತ್ತಾಕೋಶ ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ, ತಲೆ ಫ್ರೀ ಆಗಲಿ, ಭುಜಗಳು ಫ್ರೀ ಆಗಲಿ, ಕೈ ಫ್ರೀ ಆಗಲಿ. ನಜರೇತಿನ ಯೇಸು ನಾಮದಲ್ಲಿ ಆ ರೋಗದ ಕಟ್ಟುಗಳನ್ನು ಒಡೆದಾಕ್ತಾ ಇದ್ದೇನೆ, ಆ ಕಟ್ಟುಗಳನ್ನು ಒಡೆದಾಕ್ತಾ ಇದ್ದೇನೆ in the name of Jesus. ಕಿತ್ತಾಗು ಪಿಶಾಚಿ, ಕಿತ್ತಾಗು. ಬುಡ ಸಮುದ್ರ ಕಿತ್ತೋಗಿ ಸಮುದ್ರಕ್ಕೆ ಬೀಳು.
Name of Jesus, name of Jesus, in the name of Jesus. Amen. ಹೇಳಿ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಇದು ನೀರು ನಿನ್ನ ರಕ್ತವನ್ನಾಗಿ ಮಾರ್ಪಡಿಸು ಸ್ವಾಮಿ, ಶುದ್ಧೀಕರಿಸು, ಆಶೀರ್ವದಿಸು. ಇದನ್ನು ಕುಡಿಯುವಾಗ ಒಂದು ಆರೋಗ್ಯ, ಹೊಸ ಬಲ, ಹೊಸ ಆರೋಗ್ಯ ಅವರ ಒಳಗೆ ಬರಲಿ ಯೇಸು ನಮ್ಮ ತಂದೆ, ಆಮೇನ್. ತಗೊಳ್ಳಿ ಸಿಸ್ಟರ್, ತಗೊಳ್ಳಿ, ನೀವೇ ತಗೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ, ಮೆಲ್ಲ ಕೊಡಿ, ತೊಂದರೆ. ಹಾ, ಈಗ ಏನಾಗಿತ್ತು, ಏನಾಯ್ತು ಅಂತ ಹೇಳ್ತೀರಕ್ಕ?
ಆ್ಯಕ್ಚುಲಿ ನಿಮಗೆ ಪ್ರೇಯರ್ ಮಾಡ್ಬೇಕಾದ್ರೆ ತುಂಬ ಒಂದು ಅಂಧಕಾರದ ರೀತಿಯಲ್ಲಿ, ಕತ್ತಲೆ ರೂಪದ ನನ್ನ ಎದೆಯಲ್ಲಿ ಏನೋ ಒಂದು ಗಟ್ಟಿ ಆದ ಕಲ್ಲಿದ್ದಾಗೆ ರೀತಿಯಲ್ಲಿ ಈಗ ರಿಲೀಸ್ ಆಗ್ತಾ ಇದೆ, ಗುಣ ಆದಾಗೆ ಆಗ್ತಾ ಇದೆ, ಫ್ರೀ ಅನ್ನಿಸ್ತಾ ಇದೆ, ಫ್ರೀ ಆಯಿತು ಈಗ.
ಹಾ ಹಾ, ಈಗ ಫ್ರೀ ಆಯ್ತಾ? ಫುಲ್ ಫ್ರೀ ಆಗಿದೆ. ಸಂತೋಷ ಆಗ್ತಾ, ಒಳಗೆ ಸಂತೋಷ ಬರ್ತಾ ಉಂಟಾ?
ಫ್ರೀ ಹೌದು,
ಸೊಂಟ ನೋಡಿ, ಬಗ್ಗಿ ನೋಡಿ,
ಇಲ್ಲ.
ಅಲ್ಲಿ ಕಲ್ಲು ಇಲ್ಲ, ಕಲ್ಲು ಹೋಗಿದೆ.
ಆಮೇನ್, ಆಮೇನ್.
ಎಸಪ್ಪನಿಗೆ ವಂದನೆ ಹೇಳಿ ನೋಡುವ, ಹೇಳಿ.
ಎಸ್ ಏಸಪ್ಪ ನಿಂಗೆ ನಿನಗೆ ವಂದನೆ ಅಪ್ಪ, ನೀ ನನ್ನ ಡ್ಯಾಡಿ, ನೀ ನನ್ನ ಪ್ರೀತಿ ಮಾಡುತ್ತಿ, ಎಲ್ಲರಿಗಿಂತ ಹೆಚ್ಚು ನನ್ನ ಪ್ರೀತಿ, ವಂದನೆ ಯೇಸುವೆ.
ಎಸಪ್ಪ ನಿನಗೆ ವಂದನೆ ಅಪ್ಪ, ನೀನು ನನ್ನ ಡ್ಯಾಡಿ, ನನ್ನನ್ನು ಪ್ರೀತಿ ಮಾಡುತ್ತಿ, ಎಲ್ಲರಿಗಿಂತ ಹೆಚ್ಚು ನನ್ನನ್ನು ಪ್ರೀತಿ ಮಾಡ್ತಿ, ವಂದನೆ ಎಸಪ್ಪ. ನೀವ್ ಹೇಳಿ ಬ್ರದರ್, ನೀವು ಸಹ ಹೇಳಿ. ಮಕ್ಕಳು ಹೇಳಿಯಪ್ಪ, ಎಸಪ್ಪ ನಿಮಗೆ ವಂದನೆ, ಮಮ್ಮಿಗೆ ಗುಣಗಟ್ಟತಕ್ಕ ಸ್ತೋತ್ರ ಹೇಳಿ. ಎಸಪ್ಪ ನಿನಗೆ ವಂದನೆ,
ಏಸಪ್ಪ, ನಿನ್ನೇನು ಬಂದರೆ ನನಗೂ ಮಮ್ಮಿಗೂ ಸಂತಿಗುರನಾದ ಸ್ತೋತ್ರ.
ನನಗೂ ಮಮ್ಮಿಗೂ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ. Hallelujah, glory. ಈಗ ಮಿಸ್ಸಸ್ ಅಂದೇವರು ಬಿಡುಗಡೆ ಮಾಡ್ತಾರೆ, ಸಂತೋಷ ಇದೆಯಾ?
ಹೌದು ಸರ್.
ಹಲ್ಲೆಲೂಯಾ. ಅಲೆದಾಟ ಮುಗಿಯಿತು, ಇನ್ನು ಅಲೆದಾಟ ಇಲ್ಲ.
ದೇವರಿಗೆ ಸ್ತೋತ್ರ.
Okay okay, God bless you, God bless. ನಿಮ್ಮ ಹೆಸರೇನು ಹೇಳಿದ್ರು ಬ್ರದರ್?
ರಾಜೇಂದ್ರ,
ರಾಜೇಂದ್ರ. ಮಿಸಸ್ ಮಿಸ್ ಮೀನಾಕ್ಷಿಯ, ಮತ್ತೆ ಅವನ ದೊಡ್ಡ ಮಗ ಅಭಿಷೇಕ್, ಇವನು Samuel Abigail.
ಮೀನಾಕ್ಷಿ, ಅಭಿಷೇಕ್, Samuel, Abigail.
Okay okay.
Praise the Lord. ಈ ಸಹೋದರಿಯ ಹೆಸರು ಮೀನಾಕ್ಷಿ ಅಂತ. ಇವರು ಬೆಳ್ತಂಗಡಿಯ ಮಡಂತ್ಯಾರಿಂದ ಬಂದಿದ್ದಾರೆ. ಒಂದೂವರೆ ವರ್ಷದಿಂದ ಇವರಿಗೆ ಮ್, ಪಿತ್ತಕೋಶದಲ್ಲಿ ಕಲ್ಲಿತ್ತು. ಅದರಿಂದ ತುಂಬ ಸೈಡ್ ಎಫೆಕ್ಟ್ಸ್ ಎಲ್ಲ ಆಗ್ತಾ ಇತ್ತು. ಡಾಕ್ಟರ್ ಹೇಳಿದರು ಅವರಿಗೆ ಆಪರೇಷನ್ ಮಾಡಬೇಕಂತ ಹೇಳಿದರು. ತುಂಬ ನೋವಿತ್ತು. ಅದರಲ್ಲೂ ಸಹ ಅವರಿಗೆ ಕೆಲವು ಆ, ದುರಾತ್ಮನಿಂದ ಕೂಡ ಅಟ್ಯಾಕ್ ಇತ್ತು. ಇವತ್ತು ಅವರು ಡಿ ಜಿ ಎಂ bethel ಸಭೆಗೆ ಬಂದಿದ್ದರು, ಆರಾಧನೆಗೋಸ್ಕರ ಬಂದಿದ್ದರು. ನಮ್ಮ ಸಭಾಪಾಲಕರಾದ ಸುನಿಲ್ ಜಾನ್ ಡಿಸೋಜರ್ ಅವರು ಅವರಿಗೋಸ್ಕರ ಪ್ರೇಯರ್ ಮಾಡಿದ್ರು. ಅವರಿಗೆ ಕರ್ತನು ಪರಿಪೂರ್ಣವಾದ ಬಿಡುಗಡೆ ಕೊಟ್ಟಿದ್ದಾರೆ. ಅವರ ಬಾಯಿಂದಲೇ ಕೇಳುವ, ಅವರು ಇಲ್ಲಿ ಬಂದು ಪ್ರೇಯರ್ ಮಾಡುವ ಮೊದಲು ಅವರ ಆ, ಜೀವಿತ ಹೇಗಿತ್ತು, ಇವತ್ತು ಪ್ರೇಯರ್ ಮಾಡಿ ಆದ ನಂತರ ಹೇಗಾಯಿತು ಎನ್ನುವುದಾಗಿ ಅವರ ಬಾಯಿಂದಲೇ ನಾವು ಕೇಳುವ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಮೀನಾಕ್ಷಿ ಅಂತ. ನಾನು ಒಂದೂವರೆ ವರ್ಷದಿಂದ ಪಿತ್ತಕೋಶದ ಕಲ್ಲಿನಿಂದ ಅನೇಕ ಪ್ರಾಬ್ಲಮ್ಸ್ಗಳನ್ನು ನಾನು ಎದುರಿಸ್ತಾ ಬಂದೆ. ಆದರೆ ಇವತ್ತು ನಾನು ಇಲ್ಲಿಗೆ ಬಂದ ನಂತರ ನನ್ನಲ್ಲಿ ಇದ್ದಂಥ ಒಂದು ಆ ನೋವು, ನೋವಿನಿಂದ ಪರಿಪೂರ್ಣವಾದ ಬಿಡುಗಡೆ ನನಗೆ ಸಿಕ್ಕಿದೆ. ಮತ್ತು ನನಗೆ ಗೊತ್ತಿರಲಿಲ್ಲ ನನ್ನ ಒಳಗಡೆ ದುರಾತ್ಮಗಳು ಕೂಡ ಇವೆ ಎಂಬುದಾಗಿ. ಅದರಿಂದಲೂ ಕೂಡ ಕರ್ತ ನನ್ನನ್ನು ಬಿಡುಗಡೆಗೊಳಿಸಿದ್ದಾನೆ. ಇದಕ್ಕೋಸ್ಕರ ನಾನು ಕ ದೇ ಕರ್ತನಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು, ಧನ್ಯವಾದವನ್ನು ಸಲ್ಲಿಸ್ತೇನೆ.